ಹಾಯ್ ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಮನೆಯಲ್ಲಿಯೇ ತುಂಬಾನೇ ಮೃದುವಾದ ಮಲ್ಲಿಗೆ ಹೂವಿನಷ್ಟು ಸಾಫ್ಟ್ ಆದ ragi idli ಹಾಗೂ ಅದೇ ಹಿಟ್ಟಿನಿಂದ ಗರಿಗರಿಯಾದ ragi dosa ಮಾಡೋ ವಿಧಾನ ನೋಡ್ಕೊಂಬರೋಣ. ರಾಗಿ ಅಂದ್ರೇನೆ ನಿಸರ್ಗದ ಸಂಪತ್ತು. ಇದರಲ್ಲಿ ಕ್ಯಾಲ್ಸಿಯಂ, ಫೈಬರ್, ಐರನ್ ಎಲ್ಲವೂ ತುಂಬಿದೆ. ಬೆಳಗಿನ ಬ್ರೇಕ್ಫಾಸ್ಟ್ಗಂತೂ ಸೂಪರ್. ಮಕ್ಕಳ ಟಿಫನ್ ಬಾಕ್ಸಿಂದ ಹಿಡಿದು ಚಿಕ್ಕವ್ರಿಗೂ ದೊಡ್ಡವ್ರಿಗೂ ಎಲ್ಲರಿಗೂ ಸಹ ಇಷ್ಟ ಆಗುವಂತಹ ರೆಸಿಪಿ. ಹಾಗಾದರೆ ತಡ ಮಾಡದೆ ಮಾಡೋ ವಿಧಾನ ನೋಡ್ಕೊಂಬರೋಣ. ಮೊದಲು ಒಂದು ಬಟ್ಲಿಗೆ 4 ಬಟ್ಲಷ್ಟು ರಾಗಿನ ತೊಗೊತಾ ಇದ್ದೀನಿ. ಇದು ನೀಟಾಗಿ ಕ್ಲೀನ್ ಮಾಡಿರುವಂತಹ ರಾಗಿ. ಕೆಂಪಿಗಿರೋ ರಾಗಿ ತೊಗೊಂಡ್ರೆ ಇಡ್ಲಿ ಮತ್ತು ದೋಸೆ ಎರಡು ಒಳ್ಳೆ ಕಲರಲ್ಲಿ ಬರುತ್ತೆ. ಇದಕ್ಕೆ ಈಗ ನಾನು ಒಂದು ಬಟ್ಲಷ್ಟು ಉದ್ದಿನ ಬೇಳೆ, 2 ಚಮಚದಷ್ಟು ಕಡಲೆಬೇಳೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಬಟ್ಲಷ್ಟು ಸೇಲಂ ಅಕ್ಕಿ ಹಾಕೊತಾ ಇದ್ದೀನಿ. ಒಂದೇ ಒಂದು ಚಮಚದಷ್ಟು ಮೆಂತ್ಯಕಾಳು ಸೇರಿಸ್ಕೊಂಡು ನೀರು ಹಾಕಿ ಒಂದು 2ರಿಂದ 3 ಸರಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೋಡೋದಕ್ಕೆ ರಾಗಿ ಕೆಂಪು ಕಾಣಿಸುತ್ತೆ, ಆದರೆ ಅದ್ರಲ್ಲಿ ನೋಡಿ ಎಷ್ಟೊಂದು ಧೂಳಿದೆ. ಚೆನ್ನಾಗಿ ಒಂದು 3ರಿಂದ 4 ಸರಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇದು ಮುಳುಗುವಷ್ಟು ನೀರನ್ನು ಹಾಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ನೀರು ಸೇರಿಸ್ಕೊಂಡು ಒಂದು 6ರಿಂದ 8 ಗಂಟೆಗಳ ಕಾಲ ಇದನ್ನು ನೆನೆಸ್ಕೋಬೇಕು. ಈಗ ನೋಡಿ ಇದಾಗಿದೆ. ನಾನು ಒಂದು 8 ಗಂಟೆಗಳ ಕಾಲ ಅಷ್ಟು ನೆನೆಸಿಟ್ಕೊಂಡಿದ್ದೆ. ಎಲ್ಲ ಚೆನ್ನಾಗಿ ನೆಂದಿದೆ. ಈ ನೀರನ್ನೆಲ್ಲ ಫಸ್ಟ್ ಇವಾಗ ಚೆಲ್ಬಿಡೋಣ. ನೆಂದಿರುವಂತಹ ರಾಗಿನ ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಬರೋಣ. ನೋಡಿ ಇದಾಗಿದೆ. ಈ ರೀತಿ ತುಂಬ ನೈಸಿಗೆ ರುಬ್ಕೋಬೇಕು. ಇದನ್ನೆಲ್ಲ ಒಂದು ದೊಡ್ಡ ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಉಳಿದ ಎಲ್ಲ ರಾಗಿಯನ್ನು ಸಹ ಮಿಕ್ಸಿ ಜಾರ್ಗೆ ಸೇರಿಸಿ ಇದೇ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಸೇರಿಸಿ ಅದನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳುನೂ ಮಾಡ್ಕೋಬಾರ್ದು, ತುಂಬ ಗಟ್ಟಿನೂ ಮಾಡ್ಕೋಬಾರ್ದು. ನೋಡಿ ಅದಕ್ಕೆ ಕರೆಕ್ಟಾಗಿದೆ ಇದು. ಇದನ್ನೀಗ ಮುಚ್ಚಿಟ್ಬಿಡೋಣ. ರಾತ್ರಿ ರುಬ್ಬಿಟ್ಕೊಂಡಿದ್ದೆ, ಈಗ ಬೆಳಗ್ಗೆ ಇಡ್ಲಿ ಮಾಡ್ಕೊಳ್ಳೋಣ. ಇದರಲ್ಲೀಗ ನೋಡಿ ಚೆನ್ನಾಗಿ ಉಕ್ಕಿ ಬಂದಿದೆ ಇದು. ಚೆನ್ನಾಗಿ ಫರ್ಮಿಟೇಷನ್ ಆಗಿದೆ ಇದು. ನೋಡಿ ಅರ್ಧ ಪಾತ್ರೆ ಅಷ್ಟು ಇದ್ದಿದ್ದು ಎಷ್ಟು ಚೆನ್ನಾಗಿ ರೈಸ್ ಆಗಿದೆ. ಪಾತ್ರೆ ಫುಲ್ ಆಗಿದೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ರಾಗಿ ಚೆನ್ನಾಗಿ ನೆಂದು ಒಂದು 8 ಗಂಟೆಗಳ ಕಾಲ ರುಬ್ಬಿದ್ರೇ ಈ ಥರ ಸಾಫ್ಟಾಗಿ ಬರೋದು, ಇಲ್ಲ ಅಂತಂದರೆ ಇಷ್ಟೊಂದು ಮೃದುವಾಗಿ ಬರೋದಿಲ್ಲ.
ಈ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಾನು ಇದರಲ್ಲಿ ಅರ್ಧದಷ್ಟು ನಾನು ಎತ್ತಿಟ್ಕೊತಾ ಇದ್ದೀನಿ ದೋಸೆ ಮಾಡ್ಕೊಳ್ಳೋದಕ್ಕೋಸ್ಕರ. ಈಗ ಇಡ್ಲಿ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಒಂದು ಕಾಲು ಚಮಚದಷ್ಟು ಸೋಡಾ ಹಾಕೊತಾ ಇದ್ದೀನಿ. ಈಗ ಇನ್ನೊಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಇಡ್ಲಿ ಮಾಡ್ಕೊಳ್ಳೋದಕ್ಕಿಂತ ಅರ್ಧ ಗಂಟೆ ಮುಂಚೆ ಉಪ್ಪು ಸೋಡಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ಟು ನಂತರ ನಾವು ಇಡ್ಲಿ ಬಿಟ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಇಡ್ಲಿ ತುಂಬ ಸಾಫ್ಟ್ ಸಾಫ್ಟಾಗಿ ಬರುತ್ತೆ, ಒಳ್ಳೆ ಮಲ್ಲಿಗೆ ಹೂವಿನಷ್ಟು ಮೃದುವಾಗಿ ಬರುತ್ತೆ. ನೋಡಿ, ಇದು ಕರೆಕ್ಟಾಗಿದೆ. ಇದನ್ನೊಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿಡೋಣ. ಅಷ್ಟರಲ್ಲಿ ನಾವು ಚಟ್ನಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಇನ್ನೊಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬರೋಣ. ಉಪ್ಪು ಸೋಡಾ ಹಾಕಿದ್ಮೇಲೆ ಹಿಟ್ಟು ಇನ್ನೊಂದು ಚೂರು ರೈಸ್ ಆಗಿದೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಡ್ಲಿ ಪ್ಲೇಟಿಗೆ ಎಣ್ಣೆ ಎಲ್ಲ ಹಚ್ಕೊಳ್ಳೋಣ ಚೆನ್ನಾಗಿ. ನಾನು ಈಗಾಗಲೇ ಇಡ್ಲಿ ಪಾತ್ರೆಗೆ ನೀರಿಟ್ಟು ಕಾಯಕ್ಕಿಟ್ಟಿದ್ದೀನಿ. ಈಗ ರೆಡಿ ಮಾಡಿಟ್ಟಿರುವಂತಹ ಬ್ಯಾಟರ್ನ ಎಲ್ಲ ಪ್ಲೇಟ್ಗೂ ಸಹ ಹಾಕೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮಾಮೂಲಿ ಇಡ್ಲಿ ದೋಸೆ ತಿಂದು ಬೋರ್ ಆಗಿದ್ರೆ ಈ ರೆಸಿಪಿ ಒಂದ್ಸರಿ ಟ್ರೈ ಮಾಡಿ, ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟೊಂದು ರುಚಿಕರವಾಗಿರುತ್ತೆ ಈ ಇಡ್ಲಿ ಮತ್ತು ದೋಸೆ. ಮಾಡುವುದು ಸುಲಭ, ಆರೋಗ್ಯಕ್ಕೂ ಒಳ್ಳೆಯದು, ರುಚಿನೂ ಸಹ ತುಂಬ ಅದ್ಭುತವಾಗಿರುತ್ತೆ. ಎಲ್ಲ ಬ್ಯಾಟರನ್ನು ನಾನು ಇಡ್ಲಿ ಮೋಲ್ಡ್ಗೆಲ್ಲ ಹಾಕೊಂಡು ಇಟ್ಕೊಂಡಿದ್ದೀನಿ. ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದನ್ನು 10ರಿಂದ 12 ನಿಮಿಷ ಅಷ್ಟು ಸ್ಟೀಮ್ ಮಾಡಿದ್ರೆ ಸಾಕು, ನಮ್ಮ ರುಚಿಕರವಾದಂತಹ ಇಡ್ಲಿ ತಯಾರಾಗುತ್ತೆ. ನೋಡಿ, ಆಗಿದೆ. ಕೈಗೆ ಒಂದು ಚೂರು ನೀರು ತೇವ ಮಾಡಿಕೊಂಡು ಹೀಗೆ ಪ್ರೆಸ್ ಮಾಡಿ ನೋಡಿದ್ರೆ ಕೈಗೆ ಒಂದು ಚೂರು ಅಂಟ್ತಾ ಇಲ್ಲ, ಅಂದರೆ ಚೆನ್ನಾಗಿ ಬಂದಿದೆ. ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಇವಾಗ ಡಿಮೋಲ್ಡ್ ಮಾಡ್ಕೊಳ್ಳೋಣ. ಸ್ವಲ್ಪನೂ ಅಂಟ್ತಾ ಇಲ್ಲ, ಆರಾಮಾಗಿ ಚೆನ್ನಾಗಿ ಬರ್ತಾ ಇದೆ ಇಡ್ಲಿ. ಬೆಳಗಿನ ಉಪಹಾರಕ್ಕೆ ನಮ್ಮ ರುಚಿಕರವಾದಂತಹ ಮಲ್ಲಿಗೆ ಹೂವಿನಷ್ಟು ಮೃದುವಾದ ಇಡ್ಲಿ ರೆಡಿಯಾಗಿದೆ. ನೋಡಿ, ಎಷ್ಟು ಬಳಕ್ತಾ ಇದೆ. ಹಾಗೇನೆ ನೋಡ್ತಾ ಇದ್ರೇ ತಿನ್ಬಿಡೋಣ ಅನ್ನೋಷ್ಟು ಮನಸ್ಸಾಗುತ್ತೆ, ಅಷ್ಟೊಂದು ಸಾಫ್ಟ್ ಆಗಿದೆ. ಈ ಇಡ್ಲಿಗೆ ಚಟ್ನಿ, ಸಾಂಬಾರ್ ಯಾವುದಾದ್ರು ಸಹ ಸೂಟ್ ಆಗುತ್ತೆ.
ವಾವ್, ಎಷ್ಟು ಮೃದುವಾದಂತಹ ಇಡ್ಲಿ, ವಾವ್, ಸೂಪರಾಗಿದೆ. ನಾನೀಗ ಇದನ್ನು ಚಟ್ನಿ ಜೊತೆ ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ, ಸೂಪರಾಗಿದೆ. ಇದೇ ಹಿಟ್ಟಿನಿಂದ ಇನ್ನೊಂದು ಸೂಪರಾಗಿರೋ ಐಟಮ್ ಮಾಡೋಣ. ಸಾಫ್ಟ್ ಅಥವಾ crispy ragi dosa ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ತವಾ ಇಟ್ಟು ತವಾ ಹದವಾಗಿ ಕಾದ ನಂತರ ಮೀಡಿಯಂ ಫ್ಲೇಮ್ನಲ್ಲೇ ಒಂದೇ ಒಂದು ಸೌಟಷ್ಟು ಹಿಟ್ಟನ್ನು ಹಾಕ್ಕೊಂಡು ನಿಧಾನವಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಮೇಲಿಂದ ಒಂದು ಚಮಚ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ತಿರುಗಿಸಿ ಬೇಯಿಸಿದ್ರೆ ನಮ್ಮ ಸಾಫ್ಟ್ ಆದಂತಹ ರಾಗಿ ದೋಸೆ ರೆಡಿಯಾಗುತ್ತೆ. ನಿಮಗಿನ್ನೂ ಸ್ವಲ್ಪ ಕ್ರಿಸ್ಪಿ ಆಗಬೇಕು ಅಂತಂದರೆ ಇನ್ನೂ ಸ್ವಲ್ಪ ತೆಳುವಾಗಿ ಹಾಕ್ಕೊಂಡು ಒಂದು ಎರಡು ಸರಿ ತಿರುಗಿಸಿ ಮಗಚಿ ಬೇಯಿಸ್ಕೊಂಡ್ರೆ ಗರಿ ಗರಿಯಾದ ಕ್ರಿಸ್ಪಿ ದೋಸೆ ಸಹ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಒಂದು ಗರಿ ಗರಿಯಾದ ದೋಸೆ, ಒಂದು ಸಾಫ್ಟ್ ಆದ ದೋಸೆ ಮಾಡ್ಕೊಂಡಿದ್ದೀನಿ. ನಿಮಗೆ ಸಾಫ್ಟ್ ಬೇಕಾದರೆ ಸಾಫ್ಟು, ಕ್ರಿಸ್ಪಿ ಬೇಕಾದರೆ ಕ್ರಿಸ್ಪಿ, ಯಾವ ರೀತಿ ಬೇಕಾದ್ರೂ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಇದೊಂದು ಗರಿ ಗರಿಯಾಗಿ ಒಂದು ದೋಸೆ ಮಾಡ್ಕೊಂಡಿದ್ದೀನಿ, ಒಂದು ಸಾಫ್ಟ್ ಆಗಿರುವಂತಹ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. Thanks for watching.